ಅವರು ಏನೋ ಸೋಕಿಗೆ ಇಟ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ, ಹಾಗೆ ಇಟ್ಕೊಂಡಿದ್ದಾರೆ. ಮತ್ತೊಂದು,
ಆ ದಾರಿಯಲ್ಲಿ ಹೋದ್ರೆ ಎಲ್ಲಿ ಹೋಗ್ತದೆ ಅದು ಕಾಡಿಗೆ?
ಇಲ್ಲ, ನಾವು ಈಗ ಕೆಳಗಿಂದ ತಾರ್ ರೋಡಲ್ಲಿ ಬರ್ತೀವಿ.
ಹ್ಮ್ ಹ್ಮ್
ಮೇಲೆ ಹೋಗುವಾಗ ಮೇಲೆ ಹೋಗುವಾಗ ಬಾಹುಬಲಿ ಬೆಟ್ಟದ ಕಾಂಪೌಂಡ್ ಸಿಗ್ತದೆ ನೋಡಿ. ಆ ಸೈಡಲ್ಲಿ ಬೇರೆ ಇದು ಕಂಬಿಯಲ್ಲಿ ಏನೋ ಕಟ್ ಮಾಡಿ ಇಟ್ಟಿದ್ದಾರೆ. ಒಂದು ದೊಡ್ಡ ಬಂಡೆ ಉಂಟು. ಬಂಡೆ ಸೈಡಲ್ಲಿ ಹೋದ್ರೆ ಆ, ಇದು ಗೆಸ್ಟ್ ಹೌಸ್ ಒಳಗೆ ಸಹ ಹೋಗ್ಬೋದು. ಅಲ್ಲಿ ಸ್ಟೆಪ್ ಹತ್ತಿರ ಬಾಹುಬಲಿ ಬೆಟ್ಟದ ಒಳಗೆ ಹೋಗ್ಬೋದು.
ಎರಡು ಕಡೆ.
ಎರಡು ಕಡೆ ಸ್ಟೆಪ್ ಇದೆ. ಹಾಗೆ ಹುಡುಗಿಯನ್ನು ಚುಡಾಯಿಸೋದು ಇದು ಹೀಗೆ ಇತ್ತು. ಈಗ ಸೌಜನ್ಯನ ಕೇಸ್ ಆಗೋ ತನಕ ಅವ್ರ ಕಚೇರಿ ಇಲ್ಲ. ಅದರ ನಂತರ ಕಚೇರಿಯಲ್ಲಿ ಪೋಸ್ಟಿಂಗ್ ಮಾಡಿ ಕೊಟ್ಟಿದ್ದಾರೆ ಅಂತ ಕಾಣ್ತದೆ ಅವ್ರಿಗೆ. ಅವರ ಅಪ್ಪ ಪೋಸ್ಟಿಂಗ್ ಏನಂತ ಗೊತ್ತಿಲ್ಲ. ಆದ್ರೆ ಈ ರವಿರಾಜನ್ನು, ರವಿ ಪೂಜಾರಿ ಮತ್ತೆ ಗೋಪಾಲಕೃಷ್ಣ ಇವರಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಡ್ಯೂಟಿ ಆಗಿತ್ತ ಡ್ಯೂಟಿ. ಇವರೊಟ್ಟಿಗೆ ಶಿವಪ್ಪ ಮಳಕುಡಿ ಯಾರೋ ಇದ್ರು, ಇನ್ನೂ ಇದ್ರು. ಆದ್ರೆ ಇವರು ಹಾ ಇವ್ರು ಮೈ ಇವರು ಅವರಿದ್ರು.
ಶಿವಪ್ಪ ಮಲೆಕುಡಿ ಇದ್ದ.
ಅವರ ಎಸ್ಕೇಪ್, ಅವರ ಫ್ಯಾಮಿಲಿ ಇದ್ದ ಕಾರಣ ಅವರು ಅವರಷ್ಟಿಗೆ ಹೋದ್ರು. ಅವ್ರ ಇದ್ರಲ್ಲಿ ಜಾಯಿನ್ ಆಗ್ಲಿಲ್ಲ. ಇವರು ಇವರು ಸಂತೋಷ್ ಅವ್ರನ್ನ ಹಿಡಿದುಕೊಟ್ರು. ಇವರಿಬ್ರು ಎಂತ ಮಾಡಿದ್ರು, ಇವರೊಟ್ಟಿಗೆ ಸೇರಿದ್ರು. ಯಾರು ಹಿಡ್ಕೊಂಡು ಬಂದದ್ದು ಇವರು, ಹಿಡಿದುಕೊಟ್ಟದ್ದು ಇವರಾದ್ರು, ಇವರು ಸೃಷ್ಟಿ ಮಾಡಿದ ಇವರಾದ್ರು, ಇವರನ್ನು ತಂದು ಒಪ್ಪಿಸೋದು ಇವರು. ಯಾಕಂದ್ರೆ ರೂಮ್ ಬೈನವರಿಗೆ ಅಲ್ಲಿ ಪವರ್ ಇರೋರು, ಪೊಲೀಸ್ನವ್ರಿಗೆ ಹಿಡ್ಕೊಡೋ ಪವರ್ ರೂಮ್ ಬಾಯ್ನವ್ರಿಗೆ. ಆದ್ರೆ ಇವರಿಬ್ಬರು ರೂಮ್ ಬಾಯ್, ಗೋಪಾಲಕೃಷ್ಣ ಮತ್ತೆ ರವಿ ಪೂಜಾರಿ. ಆದ್ರೆ ಹಿಡಿದು ಕೊಟ್ಟಾಯ್ತು, ಅವನನ್ನು ಕೇಸು ಮಾಡಿ ಆಯ್ತು, ಕೊಲೆಗಾರ ಅಂತ ಕೊಂಡೋಗಿ ಅದು ಇವನೇ ಅಂತೇಳಿ ಕೊಂಡೋಗಿ ಆಯ್ತು. ಸ್ವಲ್ಪ ದಿನ ಆಯ್ತು. ಕಳಿದ ದಿನ ಕಳೆದಾಗೆ ಇವನು ಸ್ವಲ್ಪ ಮುಖ ಎಲ್ಲ ಇರು ಕಪ್ಪು ಕಪ್ಪಾಗಿದೆ ನಮ್ಮ ಹುಡುಗಂದು. ಅವನ್ ಗೋಪಾಲಕೃಷ್ಣ ಏನಾದಂತ ಅದು ಗೊತ್ತಾಗ್ಲಿಲ್ಲ. ಅವನು ಸ್ವಲ್ಪ ಸ್ವಲ್ಪ ಕಾಣದೇ ಹೋದ ಅವನ. ಇವನು ಸಪ್ರೇಟ್ ಗೊತ್ತಾಯ್ತು. ನಾವೆಲ್ಲ ನಮ್ಮ ಜೊತೆ ಜಾಲಿಯಾಗಿ ಅಲ್ಲಿ ನದಿಯಲ್ಲೆಲ್ಲ ಈ ಸ್ನಾನ ಮಾಡ್ತಾರಲ್ಲ, ಉಂಗುರ ಚಿನ್ನ ಏನಾದ್ರೂ ಬೀಳ್ತದೆ ನದಿಯಲ್ಲಿ. ಅದನ್ನೆಲ್ಲ ತಗೊಂಡ್ರೆ ನಾವೆಲ್ಲ ಖರ್ಚಿಗೆಲ್ಲ ಮಾಡಿಕೊಳ್ಳೋದು. ಮತ್ತೆ ಚಿಲ್ಲರೆ ಕಾಸೆಲ್ಲ ಸಿಗ್ತದೆ, ಅದನ್ನೆಲ್ಲ ನಾವು ಇಟ್ಕೊಳ್ಳೋದು ಎಲ್ಲ ಮಾಡ್ತೀವಿ. ರೂಮ್ ಬಾಯ್ನವ್ರನ್ನೆಲ್ಲ ಒಟ್ಟು ಸೇರಿ ಅಲ್ಲಿ ಸಾಧಾರಣ ದುಡ್ಡು ಸಿಗ್ತದೆ. ಒಂದು ಟೈಮಿಗೆ ಹೋದ್ರೆ ನಾನ್ನೂರು ಐನೂರು ಈ ತರ ಚಿಲ್ಲರೆ ಕಾಸೆಲ್ಲ ಸಿಗ್ತದೆ. ಮನೆಯಲ್ಲಿ ಈಗ ಹುಡುಕಿದ್ರೆ ನೀರಿನಲ್ಲಿ ಸುತ್ಕೊಂಡು ನಮ್ದು ಇದೇ ಕೆಲಸ ಅಲ್ಲಿ.
ಆ ಜನಗಳು ಕೊಂಡೋಗಿ ಬಿಸಾಡೋದು ನೀರು.
ಈಗ ತಲೆ ಸುತ್ತಿ ಬಿಸಾಕ್ತಾರೆ ಕೆಲವರು. ಮತ್ತೆ ಕೆಲವರು ಈಗ ಮುಳುಗಿ ಎದ್ದೇಳುವಾಗ ಚೈನ್ ಎಲ್ಲ ಬಿದ್ದೋಗುತ್ತೆ, ಸೋಪ್ ಹಚ್ಚುವಾಗ ಉಂಗುರ ಬಿದ್ದೋಗುತ್ತೆ, ಮೂಗುತಿ ಏನೋ ಒಂದು ಕಳ್ಕೊಳ್ತಾರೆ. ಅದೆಲ್ಲ ತುಂಬಾ ಉಂಟು ಅಲ್ಲಿ. ಅದನ್ನೆಲ್ಲ ತೆಕ್ಕೊಳ್ಳೋದು ಮುಂಬೈನವರೆಲ್ಲ ಶೇರ್ ಮಾಡಿ ಅದು ಸಿಕ್ಕಿದ ಅವರವರು ಇಟ್ಕೊಳ್ತಿದ್ರು. ಏನ್ ಮಾಡ್ತಿದ್ರು, ಚೆನ್ನಾಗೇ ಇರ್ತಿದ್ದ, ಏನು ಮಾತಾಡಿದ್ರು ತರ ಆಗಿದ್ದಾನೆ ಹುಡುಗ ಅಂತೇಳಿ ನಮ್ಮ ಮನೆಯವರು ಎಲ್ಲರೂ ಮಾತಾಡ್ಸೋದು. ಅವನಿಗೆ ಆ ದಿವಸ ಈ ಹುಡುಗಿ ಕಿಡ್ನಾಪ್ ಆದಾಗ ಇವ ಇನ್ವಾಲ್ವ್ ಆಗಿಬಿಟ್ಟಿದ್ದಾನೆ ರವಿ ರವಿ ಪೂಜಾರಿ. ಇದು ಅವನ ಬಾಯಲ್ಲಿ ಬಂದು ನಮಗೆ ಗೊತ್ತು, ಆದ್ರೆ ನಮಗೆ ಗೊತ್ತಿಲ್ಲ ವಿಷಯ ಅಂತಂತ.
ಸೌಜನ್ಯ ಕಿಡ್ನಾಪ್ ಆದ.
ಆದಾಗ ಇವ ಇನ್ವಾಲ್ವ್ ಆಗಿದ್ದಾನೆ. ಇನ್ವಾಲ್ವ್ ಅಂದ್ರೆ ಕಾವಲಿಗೆ ಹೋಗಿರ್ಬೋದು, ಇಲ್ಲ ಅವನಿಗೆ ಏನಾದ್ರು ಊಟ ಏನಾದ್ರು ತರಿಸಿದ್ರು ಆ ಇದ್ರಲ್ಲಿ ಇನ್ವಾಲ್ವ್ ಆಗಿರ್ಬೋದು, ಇಲ್ಲ ಕೂಗಿದೆಲ್ಲ ಕಾ ಕೇಳಿ ಕೇಳಿ ಅವನು ಇದಾಗಿ.